ನಮ್ಮ ಗ್ರೀನ್ ಹೌಸ್ ವಾಸಣ್ಣವ್ರು ಹೇಳಿದ್ರು ಲೇಟಾಗಿ ವಿಶಸ್ ಉಗಾದಿ ಶುಭಾಶಯಗಳು ಅಂತ. ನಾನು ಹಾಗೆ ಲೇಟಾಗಿ ಹೇಳ್ತೇನೆ, ಎಲ್ರಿಗೂ ಉಗಾದಿ ಹಬ್ಬ ಶುಭಾಶಯಗಳು, ಒಳ್ಳೆಯದಾಗಲಿ. ಈ ಪುನೀತ್ ನಿವಾಸ, ಇಲ್ಲಿ ಸಿನಿಮಾ ಟೈಟ್ಲಲ್ಲೇ ಪುನೀತ್ ಅದು ಪವರ್ ಸ್ಟಾರ್, ನಿವಾಸ ಅಂದ್ರೆ house, it's a power house. Puneeth Nivasa power house. ಟೈಟ್ಲೇ ತುಂಬ ದೊಡ್ಡ ಅಟ್ರಾಕ್ಷನ್, ಟೈಟ್ಲಿಗೆ ತುಂಬ ಪವರ್ ಇದೆ. ಹಾಗಾಗಿ ಈ ಸಿನಿಮಾದ ಕತೆ, ಪಾತ್ರಗಳ ಬಗ್ಗೆ ನಿರ್ದೇಶಕರು ಯಾವ ರೀತಿ ಇರುತ್ತೆ ಕತೆ, ಯಾವ ರೀತಿ ಇರುತ್ತೆ ಅಂತ ಅವ್ರು ಹೇಳಿದ್ದಾರೆ. ಅವ್ರು ಹೇಳಿದ್ರೆ ಮುಗೀತು, ಬಟ್ ನಾನು ಹೆಚ್ಚಿಗೆ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಒಂದು ಅಂತೂ ನಾನು ಹೇಳಲೇಬೇಕು, ಯಾರ ಬಗ್ಗೆ? ನಿರ್ಮಾಪಕರ ಬಗ್ಗೆ. ನಮ್ಮ ನಿರ್ಮಾಪಕರು ಯಾವ ಥರ ಅಂದರೆ, ಪುನೀತ್ ರಾಜ್ಕುಮಾರ್ ಅವರ ಫ್ಯಾನ್ ಆಗಿರೋದು ಎಷ್ಟು ಮುಖ್ಯನೋ ಅಷ್ಟೇ ಅವರ ಗುಣನ ಅವರ ಒಳ್ಳೆ ರೂಢಿಸ್ಕೊಂಡಿದ್ದಾರೆ. ಅವ್ರು ನಿಜವಾಗ್ಲೂ ಹೇಳ್ತೀನಿ, ಅವ್ರಿಗೆ ಯಾವುದೇ ರೀತಿಯ ಸ್ವಾರ್ಥ ಇಲ್ಲ. ಯಾರಿಗೆ? ನಮ್ಮ ಮೋಹನ್ಗೆ. ಅವ್ರು ಹೇಳ್ತಾರೆ, ಈ ಸಿನಿಮಾದಿಂದ ಏನು ಬಂದು ಅಪ್ಪುಗೆ ಕೊಟ್ಬಿಡ್ತೀನಿ ಸರ್, ಏನು ಬಂದ್ರು ನನಗೇನು ಬೇಡ, ಸಪೋಸ್ ಈ ಈ ಸಿನಿಮಾದಲ್ಲಿ ಒಂದು ರೂಪಾಯಿ ನನಗೆ ಬೇಡ, ಏನು ಬಂತು ಎಲ್ಲ ಕೊಟ್ಬಿಡ್ತೀನಿ ಅನ್ನೋ ಒಂದು ದೊಡ್ಡ ಗುಣ. ಹಾಗಾಗಿ ಇಂಥ ಒಂದು ಸ್ವಾರ್ಥ ಇಲ್ಲದೆ ಸಿನಿಮಾನ ಮಾಡಿ, ಸಿನಿಮಾ ಸಿನಿಮಾದಿಂದ ಏನೋ ಒಂದು ಅಪ್ಪು ಅಭಿಮಾನಿಗಳಿಗೆ, ಅಪ್ಪುಗೆ ನಾನು ಏನು ಮಾಡಬೇಕು ಅನ್ನೋದೊಂದು ಗುಣ, ಪ್ರೀತಿ ಇಟ್ಕೊಂಡಿರೋದ್ರಿಂದ ಈ ಸಿನಿಮಾ ನನ್ನ ನಾನು ದೇವರಲ್ಲಿ ಏನು ಬೇಡ್ಕೋತೀನಿ ಅಂದ್ರೆ, ಅವ್ರ ಕನಸು ನನಸಾಗ್ಲಿ, ಸಿನಿಮಾ ಚೆನ್ನಾಗಿ ಓಡ್ಲಿ, ಅಭಿಮಾನಿಗಳು ಮೆಚ್ಚಲಿ, ಇನ್ನೊಂದು ಎರಡು ಮೂರು ಸಿನಿಮಾಗಳು ಅವ್ರು ಮಾಡೋ ಶಕ್ತಿ ಅವರಿಗೆ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಹಾಗೆ ನನ್ನ ಸಿನಿಮಾದಲ್ಲಿ ನನ್ನ ಪಾತ್ರ ನಾನು ಹೇಳೋದು ಬೇಡ, ಒಂದು ಮುಖ್ಯ ಪಾತ್ರ ಅಂತ ಅನ್ಕೊಂಡಿದ್ದೀನಿ. ಈ ಸಿನಿಮಾ ನನಗೆ ಫಸ್ಟ್ ಕತೆ ಹೇಳಿದ್ದು ಮೂರು ತಿಂಗಳು ಮೂರು ವರ್ಷದ ಕೆಳಗೆ ನಮ್ಮ ಮೋಹನ್ ಬಂದು ಒಂದು ಕ್ಯಾರೆಕ್ಟರ್ ಒಂದು ಕತೆ ಹೇಳಿದ್ರು, ಚೆನ್ನಾಗಿತ್ತು, ಅದು ಹಾಗೆ ಮಾಡ ಹೀಗೆ ಮಾಡೋದು. ಮತ್ತೆ ಬಂದರು ಕತೆ ಚೇಂಜ್ ಮಾಡಿದ್ರು, ಮತ್ತೆ ಬಂದರು ಕತೆ ಚೇಂಜ್ ಮಾಡಿದ್ರು. ಸರಿ, ಆಮೇಲೆ ನಾನು ಶೂಟಿಂಗ್ ಇದ್ದ ಒಂದಿನ ಬಂದು ಕತೆ ಹೇಳಿದ್ರು. ನನಗೆಲ್ಲೋ ನನ್ನ ಪಾತ್ರ ಇಷ್ಟ ಆಗಲಿಲ್ಲ ಅಷ್ಟಾಗಿ. ಒಂದು ನಾನು ಯೋಚನೆ ಮಾಡಿದೆ, ನಾನು ನಾನು ಸ್ವಲ್ಪ ಪ್ರೆಸ್ ಮೀಟ್ ಹೇಳಿದ್ದೆ, ಅಪ್ಪು ಜೊತೆ ನಾನು ಆ್ಯಕ್ಟ್ ಮಾಡಬೇಕಾಗಿತ್ತು, ಅದು ರಾಘಣ್ಣ ಹೇಳಿದ ಮಾತು. ಅದು ಅದು ಅಂತ ಒಂದು ಅವಕಾಶ ಸಿಕ್ಲಿಲ್ಲ ನನಗೆ. ಅಟ್ಲೀಸ್ಟ್ ಅವ್ರು ಟೈಟ್ ಇರೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಆಯ್ತು ಸರ್, ನೀವು ಒಂದು ಸೀನ್ ಕೊಟ್ಟರು ಮಾಡ್ತೀನಿ ಹೋಗಿ ಅಂದೆ. ಬಟ್ ಅದು ನಾನು ಅನ್ಕೊಂಡಿಕ್ಕಿಂತ ಹೆಚ್ಚಾಗಿ ಕೂತ್ಕೊಂಡು ಆ ಪಾತ್ರನ ಚೆನ್ನಾಗಿ ಡೈರೆಕ್ಟ್ರು ಪ್ರೊಡ್ಯೂಸರ್ ಬರೆದು ತೆರೆ ಮೇಲೆ ತಂದಿದ್ದಾರೆ. ಓಕೆ, I am happy. ನಾನು ಚೆನ್ನಾಗಿ, ನನಗೆ ಇಷ್ಟ ಆಯಿತು ನನ್ನ ಪಾತ್ರ. ಜೊತೆಗೆ ನಮ್ಮೆಲ್ಲ ಸಿನಿಮಾದ ಎಲ್ಲ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾದ ಎಲ್ಲ ವಿಭಾಗದಲ್ಲಿ ಪ್ರತಿಯೊಬ್ಬರು ತಂತ್ರಜ್ಞರಾಗ್ಬೋದು, ಕಲಾವಿದರಾಗ್ಬೋದು, ಅವರವರ ಜವಾಬ್ದಾರಿನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಎಲ್ರಿಗೂ ಮತ್ತೊಮ್ಮೆ ಶುಭಾಶಯ ಹೇಳ್ತಾ, ಈ ಸಿನಿಮಾ ದೊಡ್ಡ ಮಟ್ಟದ ಯಶಸ್ಸಾಗಲಿ, ಯಶಸ್ಸು ಸಿಗ್ಲಿ ಅಂತ ನಾನು ಬಯಸ್ತಾ, ನಮ್ಮ ನಾಗೇಂದ್ರಣ್ಣ ಪಿ ಆರ್ ವರ್ಕ್ ಅವ್ರ ಕೆಲಸ ಮಾತ್ರ ಅಲ್ಲ, ಬೇರೆ ರೀತಿಯಲ್ಲಿ ಒಂದು ಸಜೆಷನ್ ಕೊಟ್ಕೊಂಡು ಹೆಜ್ಜೆಗಳನ್ನ ಹಾಕಿಸ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಒಂದು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ, ಗ್ರೀನ್ ವಾಸಣ್ಣರು ಕೂಡ ನಮಸ್ಕಾರ ಹೇಳ್ತಾ ನಮ್ಮ ಸದ್ಯಕ್ಕೆ ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ನಮನಗಳು. ಪತ್ರಿಕೋದ್ಯಮದ ನನ್ನ ಎಲ್ಲ ಆತ್ಮೀಯರಿಗೂ ಕೂಡ, ದೊಡ್ಡವರಿಗೆ ಪಾದಾರವಿಂದಗಳಿಗೆ ನಮೋ ನಮಃ ಹೇಳುತ್ತಾ ಮತ್ತು ಚಿಕ್ಕವರಿಗೆ ನನ್ನ ಹಾರೈಕೆ ಹರಸುತ್ತಾ, ಇಲ್ಲಿ ನಿರ್ದೇಶಕನಾಗಿ ಹೊಣೆಯನ್ನು ಹೊತ್ತಿದ್ದು ಒಂದು ನನ್ನ ಮೋಹನ್ನಿಂದ.
ಅವನು ಅವನ ಆಸೆ ಅದು, ಒಂದು ಕೂಸು ಅವನು. ಆ ಕೂಸನ್ನ ಬೆಳೆಸಿ ಬೆಳವಣಿಗೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ. ಇಲ್ಲಿ ಚಿತ್ರದ ಬಗ್ಗೆ ಚಿಕ್ಕದಾಗಿ ಹೇಳ್ತೀನಿ, ಯಾಕಂದ್ರೆ ನನಗೂ ಕೂಡ ಈಗ ದೇಹದ ಸ್ವಲ್ಪ ಪರಿಸ್ಥಿತಿ ಅನುಗುಣವಾಗಿಲ್ಲ, ನನಗೂ ಮಾತಾಡೋಕ್ಕೆ ಚೈತನ್ಯ ಇಲ್ಲ. ಚಿತ್ರ ನೀವು ಎಲ್ಲ ಮುಂಚೆ ನಾಗೇಂದ್ರಣ್ಣ ನನ್ನ ಹೆಸರೊಳಗೆ ಹೇಳ್ಬಿಟ್ಟಿದ್ದಾರೆ. ವಿಭಿನ್ನ ಶೈಲಿಯಲ್ಲಿ ಮೂಡಿಬಂದಿದೆ. ಹಸಿರಿನ ಚಿತ್ರೀಕರಣ ಇದು, ಹಸಿರಿನ ಚಿತ್ರ ಇದು, ಕೊಡುಗೆ ಇದು. ಒಂದು ನಾವೇನು ಹಸಿರನ್ನ ಕಾಣ್ತೀವೋ ಹಚ್ಚ ಹಸಿರಿನ ಚಿತ್ರ ಇದು. ಇಲ್ಲಿ ಪುನೀತ್ ಎಲ್ಲಿ ಕಾಣ್ತಾರೆ ಅನ್ನೋದಲ್ಲ, ಪುನೀತ್ ನೀವು ಒಳಗಡೆ ಬಂದಾಗ ನಿವಾಸದ ಒಳಗಡೆ ಪುನೀತ್ ನಿಮಗೆ ಕಾಣಿಸ್ತಾನೆ. ಇಲ್ಲಿ ಅವನು ಏನೇನು ಮಾಡ್ತಾನೆ, ಅವನ ಸ್ವಾ ನಿಸ್ವಾರ್ಥ ಸೇವೆ ಹೇಗಿದೆ, ಮತ್ತೆ ಈ ಕಥೆಯಲ್ಲಿ ಅವನ ನಿಸ್ವಾರ್ಥತನ ಹೇಗಿದೆ ಅಂತ ಒಬ್ಬ ಹುಡುಗನ ಮೇಲೆ ಈ ಚಿತ್ರಣ ಹೋಗುತ್ತೆ. ಮತ್ತೆ ಇದಕ್ಕೆ ಕಥೆ ಹೇಳೋರು ನಿರ್ಮಾಪಕರು ಆಗಿ ಮತ್ತೊಬ್ಬರು ಅವರ ಸ್ನೇಹಿತರಾಗಿ ಕರಿಸುಬ್ಬವರು ಮತ್ತೆ ಶಂಕರ್ ಭಟ್ರವರು ಕಾಣಿಸ್ಕೋತಾರೆ. ಅವರು ಪೂರ್ತ ಚಿತ್ರದೊಳಗೆ ಚಿತ್ರವಾಗಿ ಹೋಗುತ್ತೆ, ಒಂದು ವಿಭಿನ್ನ ರೀತಿಯ ಒಂದು ಚಿತ್ರವಾಗುತ್ತೆ. ಕೊನೆಯದಾಗಿ ಆ ನಿವಾಸ ಹೇಗೆ ನಿರ್ಮಾಣ ಮಾಡ್ತಾನೆ ನಮ್ಮ ಪುನೀತ್, ನಮ್ಮ ಸಿನಿಮಾದಲ್ಲಿನ ಮಲ್ಲು, ಅದೇ ಆ ಹುಡುಗರುಗಳು. ಅದನ್ನ ನೀವು ನೋಡೇ ರಜತ ಪರದೆ ಮೇಲೆ ಆನಂದಿಸಬೇಕು, ಹರಸಬೇಕು. ದಯವಿಟ್ಟು ಕನ್ನಡ ಚಿತ್ರರಂಗವನ್ನ ಉಳಿಸಿ ಬೆಳೆಸಿ. ಚಿಕ್ಕದಾಗಿ ಹೇಳಿದ್ದೀನಿ, ಧನ್ಯವಾದಗಳು.
ಮ್ಯೂಸಿಕ್ ಜರ್ನಿಯಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ವಿಶೇಷವಾದ ಚಿತ್ರ. ಈ ಚಿತ್ರದಲ್ಲಿ ಒಟ್ಟು ನಾಲ್ಕು ಸಾಂಗ್ ಇದೆ. ಮೊದಲಿಗೆ ಒಂದೇ ಸಾಂಗ್ ಇದ್ದಿದ್ದು, ಎರಡನೇದಾಯಿತು ಅದು ಒಂದು ತಾಯಿ ಸಾಂಗ್ ಅಭಿಜಿತ್ ಸರ್ ಹೇಳಿದ್ರು. ಆ ಆ ಸಾಂಗಲ್ಲಿ ನಾನು ಅಭಿಜಿತ್ ಸರ್ ಅವ್ರಿಗೆ ಮೋಹನ್ ಸರ್ ಹತ್ರ ಕೇಳಿಕೊಂಡು ಅವ್ರು ಹೇಳಲಿ, ಯಾಕಂದರೆ ಅವರು ಹಿಂದೆ ಗೊತ್ತಿರ್ಬೇಕು ನಿಮ್ಗೆ ಅಕ್ಷರಮಾಲೆ ಅಲ್ಲೆಲ್ಲ ಅಭಿಜಿತ್ ಸರ್ ತುಂಬ ವಿಶೇಷವಾಗಿ ಸಿಂಗಿಂಗು ತುಂಬ ಚೆನ್ನಾಗಿ ಮಾಡ್ತಿದ್ರು. ಇದಕ್ಕಿಂತ ಮುಂಚೆ ನಾನೊಂದು ಸಾಂಗ್ ಆಡಿಸಿದ್ದೆ, Samarasimha Nayaka Abhijit sir producer director ಮಾಡಿದ್ರು ಆ ಸಿನಿಮಾದಲ್ಲಿ, ಪ್ರೊಡಕ್ಷನ್ ಹೌಸ್ ಅವರದ್ರಲ್ಲಿ ಒಂದು ಸಾಂಗ್ ಆಡಿಸಿದ್ದೆ. ಹಾಗಾಗಿ ಮೋಹನ್ ಸರ್ನ ಕೇಳ್ಕೊಂಡೆ, ಮಾಡಿಸಿ ಸರ್ ಇದೊಂದು ಸಾಂಗ್ ಆಡಿಸಿ ಅಂತ. ಅವರು ಕೂಡ ಒಪ್ಕೊಂಡು ಒಂದು ವಿಶೇಷವಾದ ತಾಯಿ ಸಾಂಗ್ ಅಭಿಜಿತ್ ಸರ್ ವಾಯ್ಸಲ್ಲಿ ನೀವೆಲ್ಲ ಕೇಳ್ಬೋದು. ಹಾಗೆ ಇನ್ನೊಂದು ಸಾಂಗ್ ಯಾಕೆ ಡೆಡಿಕೇಟ್ ಮಾಡಿದೆ ಅಂತಂದ್ರೆ, ನಾನು ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಲಿ ನಾನು ಕೆಲಸ ಮಾಡಿದ್ದೀನಿ. ನನ್ನ ಅದೃಷ್ಟ ಮ್ಯೂಸಿಕ್ ಡೈರೆಕ್ಷನ್ ಈಗ ಬಂದಿರೋರು ಇದರಲ್ಲೆಲ್ಲ ನಾನೇ ಅದೃಷ್ಟವಂತ ಅಂತ ಹೇಳ್ಕೊಂಡೆ. ಮೀಸೆ ಚಿಗುರಿದಾಗ ಅಂತ ಒಂದು ಚಿತ್ರ ಪ್ರವೀಣ್ ನಾಯ್ಕ್ ಅವ್ರ ಚಿತ್ರದಲ್ಲಿ ಮಾಡಿದ್ದೆ. ಪುನೀತ್ ಸರ್ ಜೊತೆ ಒಂದು ಅವರು ನನ್ನ ಸಾಂಗ್ ಆಡಬೇಕಿತ್ತು, ಸಿಕ್ಕಿರಲಿಲ್ಲ ಚಾನ್ಸು. ಸೊ ಈ ಚಿತ್ರದಲ್ಲಿ ನನಗೆ ಒಂದು ಅವಕಾಶ ಸಿಕ್ತು. ಆ ಟೈಟ್ಲ್ ಅಡಿಯಲ್ಲಿ ಪುನೀತ್ ಸರ್ಗೆ ಒಂದು ಡೆಡಿಕೇಟ್ ಮಾಡೋಣ ಅಂತ ಹೇಳಿ ಡಿಸ್ಕಷನ್ ಮಾಡಿದೆ. I want to dedicate ಒಂದು ಸಾಂಗ್ ಫಾರ್ ಪುನೀತ್ ಸರ್ಗೆ ಅಂತ. ಸೊ ಅದೊಂದು ಡೆಡಿಕೇಶನ್ ಇರ್ತಕ್ಕಂಥ ಒಂದು ಸಾಂಗ್ ಇದೆ. So entire team Abhijit sir and ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿರ್ತಕ್ಕಂಥ ಗಣಸಿ ಸದಾನಂದ ಸ್ವಾಮಿ ಸರ್ ಆ್ಯಂಡ್ ಡೈರೆಕ್ಟ್ರು ವಿಶೇಷವಾಗಿ ಚಿತ್ರೀಕರಣ ಮಾಡಿದ್ದಾರೆ ಸಿನಿಮಾದಲ್ಲಿ.
ಮೋಹನ್ ಸರ್ ಅವರ ವಿಶೇಷ ಅಭಿಮಾನಿ ಪುನೀತ್ ಸರ್ ಅವ್ರಿಗೆ. ಆ, ಈ ಚಿತ್ರದಿಂದ ಅವ್ರಿಗೆ ತುಂಬ ಒಳ್ಳೇದಾಗ್ಲಿ. ಅಭಿಜಿತ್ ಸರ್ ಅವ್ರಿಗೆ ಹಾಗೂ ಎಂಟೈರ್ ಎಲ್ಲ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಕರಿಸುಬ್ಬು ಸರ್ ಇದ್ದಾರೆ ಚಿತ್ರದಲ್ಲಿ. ಎಲ್ಲರೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳಿ. Thank you so much.
Mohan ನನಗೆ ಒಂದು ಏಳು ಸುಮಾರು ಒಂದು ಹತ್ತು ವರ್ಷದಿಂದಾನು ಪರಿಚಯ. ಅವರ ಸಂಜೀವ ಸಿನಿಮಾ ಇಂಪೋರ್ಟ್ ಪ್ರೊಡಕ್ಷನ್ಗೋಸ್ಕರ ಮಾತಾಡೋಕೆ ಬಂದಾಗ ನಾನು ಪರಿಚಯ. ಅದಾದಮೇಲೆ ಅದು ರಿಲೀಸ್ ಆಯಿತು. ದುರದೃಷ್ಟವಶಾತ್ತು ಆ ಸಿನಿಮಾ ಸರಿಯಾಗಿ ಅವ್ರ ಕೈ ಹಿಡೀಲಿಲ್ಲ. ಮತ್ತೆ ಕಷ್ಟಪಟ್ಟು ಇಷ್ಟಪಟ್ಟು ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಯೋಚಿಸಿ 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 ಪುನೀತ್ ನಿವಾಸ ಅಂತ ಒಂದು ಒಳ್ಳೆ ಟೈಟಲ್ ಇಟ್ಟು ಸಿನಿಮಾ ಮಾಡ್ತಾ ಇದ್ದಾರೆ. ಇದು ಅವಾಗ ಸಿಕ್ಸ್ ಅಂತ ಸಿಕ್ ಸಿಕ್ಕಿದಾಗೆಲ್ಲ ಹೇಳೋರು, ಅಣ್ಣ ಒಂದು ಒಳ್ಳೆ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದೆ, ನೀವು ಮಾಡಬೇಕು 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 ಅಂತ. ಇತ್ತೀಚೆಗೆ ನನ್ನ ಭಾಗದ ಚಿತ್ರೀಕರಣ, ನಾನು ಮತ್ತೆ ಶಂಕರ್ ಭಟ್ ಅಭಿನಯಿಸಿದಂಥ ನನ್ನ ಭಾಗದ ಚಿತ್ರೀಕರಣ ಮುಗೀತು. ಬಹಳ ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಟೈಲರಲ್ಲಿ ನನ್ನನ್ನು ತೋರಿಸಲಿಲ್ಲ, ಬಹುಶಃ ಏನೋ ಸಸ್ಪೆನ್ಸ್ ಇಟ್ಟಿದ್ದಾರೆ. ಇಡೀ ಪುನೀತ್ ನಿವಾಸದ ಆ, ಕಥೆಯನ್ನ ಆ, ಹೇಳುವಂತ ಒಬ್ಬ ನಿರ್ಮಾಪಕನ ಪಾತ್ರ. ನಾನು ಹಲವಾರು ಸಿನಿಮಾ ಮಾಡಿ ಸೋತೋಗಿರ್ತೀನಿ. ಗೆಳೆಯ ಬರ್ತಾನೆ, ಗೆಳೆಯನಿಗೆ ಹೇಳ್ತೀನಿ, ಈತೊಂದು ಕತೆ ಕೊನೆಯದಾಗಿ ನಾನು ಮಾಡ್ತೀನಿ, ನೀನು ಕೇಳು ಅಂದ್ಬಿಟ್ಟು. ಸಂಜೆ ಮೋಹನ್ ಅವರ ಮನದಾಸೆನೂ ಅದೇ ಇರಬೇಕು. ನನ್ನ ಮೂಲಕ ಅವರ ಪಾತ್ರನ ಮಾಡಿಸಿದ್ದಾರೆ ಅಂತ ನಾನು ಅದ್ರ ಅಂದ್ಕೊಳ್ತೀನಿ. ಇಡೀ ತಂಡ ಶ್ರಮ ಪಟ್ಟಿದೆ. ಗೆಳೆಯ ನಾಗೇಂದ್ರ ನಿರ್ದೇಶಕರು, ನಾವೆಲ್ಲ ಒಂದೇ ಏರಿಯಾದಲ್ಲಿ ಹುಟ್ಟಿ ಬೆಳೆದವರು. ಅವರು ತುಂಬ ಕನಸುಗಳನ್ನು ಹೊತ್ತು ಚಿತ್ರರಂಗಕ್ಕೆ ಬಂದವರು. ಈ ಚಿತ್ರವನ್ನ ಬಹಳ ಇಷ್ಟಪಟ್ಟು ಕಷ್ಟಪಟ್ಟು, ನಾನು ಈ ಮಾತನ್ನ ಯಾವಾಗಲೂ ಹೇಳ್ತಾ ಇರ್ತೇನೆ, ಯಾಕೆಂದ್ರೆ ಪ್ರತಿಯೊಬ್ಬರು ಇಷ್ಟಪಟ್ಟು, ಇನ್ಕ್ಲೂಡಿಂಗ್ ಮೀ, ಚಿತ್ರರಂಗಕ್ಕೆ ಇಷ್ಟಪಟ್ಟು ಬಂದಿದ್ವಿ, ಏನೇನೋ ಆಗಬೇಕು ಅಂತ ಅಂದ್ಬಿಟ್ಟು ಕನಸುಗಳನ್ನ ಹೊತ್ಕೊಂಡು. ಆದರೆ ಕಷ್ಟಪಟ್ಟು ಪ್ರೊಡಕ್ಷನ್ಗಳು ಮಾಡಿದ್ವಿ. ಯಾವೊಬ್ಬ ನಿರ್ಮಾಪಕನೂ ಸುಲಭವಾಗಿ ಪ್ರೊಡಕ್ಷನ್ ಮಾಡೋಕೆ ಆಗೋದಿಲ್ಲ. ಯಾಕಂದರೆ ನಾನು ಒಂದು ಐದು ಚಿತ್ರ ನಿರ್ಮಿಸಿರೋನು, ನನಗೆ ಅದರ ಅನುಭವ ಆಗಿದೆ. ಇಲ್ಲೂ ಒಬ್ಬರು ನಿರ್ಮಾಪಕರಿದ್ದಾರೆ. ಸೊ ಹೀಗಾಗಿ ಪುನೀತ್ ನಿವಾಸ ಒಳ್ಳೆ ಸಂದೇಶಗಳನ್ನ ಹೇಳುವಂತ ಒಂದು ಸಿನಿಮಾ, ಇಷ್ಟಂತೂ ನಾನು ಹೇಳಬಲ್ಲೆ. ಒಳ್ಳೆ ಮೌಲ್ಯಗಳನ್ನ ಕಟ್ಕೊಡುವಂತ ಒಂದು ಸಿನಿಮಾ. ಕರ್ನಾಟಕ ದೇವರು. ಬಹಳಷ್ಟು ಸತಿ ಅಪ್ಪು ಸಿಕ್ಕಿದಾಗ ಅಪ್ಪಾಜಿ ಅಂತಿದ್ದೆ, ಆ ಗೊತ್ತಾಯ್ತು ಗೊತ್ತಾಯ್ತು ನೆಕ್ಸ್ಟ್ ಸಿನಿಮಾದಲ್ಲಿ ಮಾಡಿಸ್ತೀನಿ ಅನ್ನೋರು.
ನೆಕ್ಸ್ಟ್ ಸಿನಿಮಾ ಖಂಡಿತ ಅಪ್ಪಾಜಿ ಅನ್ನೋರು, ಆ ಆಸೆ ಈಡೇರಲಿಲ್ಲ. ಸೊ ಅಭಿಜಿತ್ ಹೇಳಿದಾಗೆ ನನಗೂ ಈ ಪುನೀತ್ ನಿವಾಸದಲ್ಲಿ ಆ್ಯಕ್ಟ್ ಮಾಡುವಂಥ ಆಸೆ ಅಪ್ಪು ಈಡೇರಿಸಿದ್ದಾರೆ ಅಂತ ನಾನಾದರೂ ಭಾವಿಸ್ತೀನಿ.
ನಾನು ಮೊದಲು ಸಿನಿಮಾ ಶೂಟಿಂಗ್ ಮಾಡ್ಬೇಕಾದ್ರೆ ಏನು ತುಂಬ ಬ್ಲ್ಯಾಂಕ್ ಆಗಿದ್ದೆ, ಸಿನಿಮಾ ಯಾವ ರೀತಿ ಇದೆಯೋ ಏನೋ ಅಂತ. ಶೂಟಿಂಗ್ ಮಾಡ್ತಾ ಮಾಡ್ತಾ ನನಗೆ ಪಾತ್ರದ ಬಗ್ಗೆ ಸ್ವಲ್ಪ ಐಡಿಯಾ ಬಂತು. ಒಬ್ಬ ಪುನೀತ್ನ ಒಬ್ಬ ಡೈಹಾರ್ಡ್ ಫ್ಯಾನ್, ಅಂದರೆ ಒಬ್ಬ ಅಭಿಮಾನಿ, ಅವನು ಪುನೀತ್ ರಾಜ್ಕುಮಾರ್ ಅವರು ಮಾಡಿರುವಂಥ ಎಷ್ಟೋ ದಾನ ಧರ್ಮಗಳನ್ನ ಆದರ್ಶವಾಗಿ ಇಟ್ಕೊಂಡು ಅವನ ಜೀವನದಲ್ಲಿ ಹೇಗೆ ಅದನ್ನ ಅಳವಡಿಸ್ಕೊಂಡು ಒಳ್ಳೆ ಗುಣಗಳನ್ನ ಇಟ್ಕೊಂತಾನೆ ಅನ್ನೋದು ನನ್ನ ಪಾತ್ರದ ಒಂದು ಇಂಟ್ರೊಡಕ್ಷನ್ ಅಂತ ನಾನು ಭಾವಿಸಿದ್ದೀನಿ. ಈ ಸಿನಿಮಾ ನಾನು ನೋಡಿರೋ ಮಟ್ಟಿಗೆ ನನಗೆ ಗೊತ್ತಿರೋ ಹಾಗೆ ತುಂಬ ಒಳ್ಳೆ ಯಶಸ್ಸು ಕಾಣಬೇಕು ಅನ್ನೋದನ್ನ ನಾನು ಬಯಸ್ತೀನಿ. ನಾನು ದೇವರ ಹತ್ರನೂ ಅದನ್ನೇ ದಿನ ಬೇಡ್ಕೊತಾ ಇರೋದು. ಒಳ್ಳೇದಾಗ್ಲಿ, ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ನಾನು ಅದನ್ನೇ ಭಾವಿಸ್ತೀನಿ. ಧನ್ಯವಾದ.